ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. ಮತ್ತೆ ಏರಿಕೆಯಾಗಲಿರುವ ನಮ್ಮ ಮೆಟ್ರೋ ದರ. ಈ ಹಿಂದೆ ಅಷ್ಟೇ ತೊಂಬತ್ತು ರೂಪಾಯಿಗೆ ಮೆಟ್ರೋ ದರವನ್ನ ಗರಿಷ್ಠ ಹಣ ಅಂತ ಏರಿಕೆ ಮಾಡಿತ್ತು B M R C L. ಈಗ ಮತ್ತೆ ನಮ್ಮ ಮೆಟ್ರೋ ದರ ಏರಿಕೆ ಮಾಡಲಿಕ್ಕೆ B M R C L ಹೊರಟಿದೆ. ಈಗಾಗಲೇ ಏರಿಕೆ ಆದಂತಹ ದರದಿಂದಲೇ ಬೆಂಗಳೂರಿನ ಜನ ಸಾಕಷ್ಟು ತತ್ತರಿಸಿ ಹೋಗಿದ್ರು. ಅದರ ಜೊತೆ ಜೊತೆಗೆ ಸಾಕಷ್ಟು ಹೋರಾಟಗಳನ್ನ ನಡೆಸಿದ್ರು, ಕಾನೂನುಬದ್ಧವಾಗಿ ಹೋರಾಟವನ್ನ ನಡೆಸಲಿಕ್ಕೆ ಮುಂದಾಗಿದ್ರು, ಸ್ಟ್ರೈಕ್ಗಳನ್ನ ಮಾಡಿದ್ರು. ಆದ್ರೂ ಕೂಡ B M R C L ಅದಕ್ಕೆ ತಲೆ ಕೆಡಿಸ್ಕೊಂಡಿಲ್ಲ. ಸರ್ಕಾರದಿಂದ ಅಪ್ರೂವಲ್ ಕೂಡ ಸಿಕ್ಕಿತ್ತು, ದರವನ್ನ ಏರಿಕೆ ಕೂಡ ಮಾಡಿದ್ರು. ಜನ ಅದನ್ನ ಸರಿ ಆಯ್ತಪ್ಪ, ಜ ಏರಿಕೆ ಆಗ್ ಹೋಗಿದೆ ಅಂತ ಹೇಳ್ಬಿಟ್ಟು ಸಹಿಸ್ಕೊಂಡಿದ್ರು. ಆದ್ರೆ ಈಗ ಮತ್ತೆ B M R C L ನಮ್ಮ ಮೆಟ್ರೋ ದರವನ್ನ ಏರಿಕೆ ಮಾಡ್ಲಿಕ್ಕೆ ಹೊರಟಿದೆ. ಹಾಗೆ ನೋಡ್ತಾ ಹೋದ್ರೆ ನಮ್ಮ ಮೆಟ್ರೋ ದರ ಅಂದ್ರೆ ಬೆಂಗಳೂರಿನ ಮೆಟ್ರೋ ದರ ಮೊದಲೇ ಅಂದ್ರೆ ಎಲ್ಲದಕ್ಕಿಂತ ಮೊದಲು ದೇಶದಲ್ಲಿ ಮೆಟ್ರೋ ಪ್ರಾರಂಭವಾಗಿರೋದು ದೆಹಲಿಯಲ್ಲಿ. ದೆಹಲಿಗಿಂತಲೂ ದುಪ್ಪಟ್ಟಾಗಿದೆ ನಮ್ಮ ಮೆಟ್ರೋ ದರ. ಇಲ್ಲಿನ ಮೆಟ್ರೋ ದರ ದೆಹಲಿಯ ಮೆಟ್ರೋ ದರಕ್ಕಿಂತ ಐದರಷ್ಟು ಹೆಚ್ಚಾಗಿದೆ. ಅಂದ್ರೆ ಪ್ರಾರಂಭದಲ್ಲೇ ಪ್ರಾ ಅಂದ್ರೆ ಮೊದಲು ಪ್ರಾರಂಭ ಆಗಿರುವಂತಹ ಅಂದ್ರೆ ನಮ್ಗಿಂತ ಹತ್ತು ವರ್ಷ ಮುಂಚೆನೆ ಪ್ರಾರಂಭವಾಗಿರುವಂತಹ ಡೆಲ್ಲಿಯಲ್ಲಿ ಇನ್ನೂ ಮೆಟ್ರೋ ದರ ಕಡಿಮೆ ಇರುವಾಗ ಇಲ್ಲಿನ ಮೆಟ್ರೋ ದರ ಏರಿಕೆ ಆಗಿರುವಂತದ್ದು ಒಂದ್ ರೀತಿಯಲ್ಲಿ ಜನಕ್ಕೆ ನುಂಗಲಾಗದಂತಹ ಏನು ಬಿಸಿ ತುಪ್ಪದ ರೀತಿ ಆಗಿರುವಂತದ್ದು. ಇನ್ನು ಬೆಂಗಳೂರು ನಗರದಲ್ಲಿ ಸಂಚಾರದ ಜೀವನಾಡಿಯಾಗಿ ಪರಿಗಣಿಸಲ್ಪಡ್ತಾರೆ ನಮ್ಮ ಮೆಟ್ರೋವನ್ನ. ಸುಮ್ನೆ ಅಲ್ಲ, ನಮ್ಮ ಮೆಟ್ರೋವನ್ನ ಕಂಪ್ಲೀಟ್ ಬೆಂಗಳೂರಿನ ನಗರದ ಜೀವನಾಡಿಯಾಗಿ, ಅಂದ್ರೆ ಯಾವಾಗ್ಲೂ ಟ್ರಾಫಿಕ್ಗೆ ಬೇಸತ್ತು ಟೂ ವೀಲರ್ ತಗೊಳ್ಳಿಕ್ಕೆ ಆಗದೆ ಇರುವವರು ಅಥವಾ ಓನ್ ವೆಹಿಕಲ್ ನ ತಗೊಳ್ಳಿಕ್ಕೆ ಆಗಿಲ್ ಆಗಿಲ್ದೆ ಇರುವವರು ಅಥವಾ ರ್ಯಾಪಿಡೋಗೆ ಆಟೋಗಳಿಗೆ ದುಪ್ಪಟ್ಟು ಯಾರು ಹಣವನ್ನ ಪಾವತಿಸ್ತಾರಪ್ಪ, ಈ ಅದ್ರಲ್ಲೂ ಈ ಟ್ರಾಫಿಕ್ ಅಲ್ಲಿ ಯಾರು ಓಡಾಡ್ತಾರಪ್ಪ ಈ ಬಸ್ನಲ್ಲಿ ಅಂತ ಅನ್ನೋರು ಕೂಡ, ಮಹಿಳೆಯರು ಬಸ್ ಫ್ರೀ ಇದ್ರೂ ಕೂಡ ಬಿ ಎಂ ಟಿ ಸಿ ಬೆಂಗಳೂರಿನ ಮೆಟ್ರೋದಲ್ಲೇ ಜಾಸ್ತಿ ಓಡಾಡೋರ ಸಂಖ್ಯೆ ಹೆಚ್ಚಾಗಿರತ್ತೆ. ಯಾಕಂತಂದ್ರೆ ಕೆಲ್ಸಕ್ಕೆ ಹೋಗುವವರು, ಸ್ಕೂಲು ಕಾಲೇಜ್ಗೆ ಹೋಗುವವರು ಮೆಟ್ರೋವನ್ನ ಸಾಕಷ್ಟು ಅವಲಂಬಿಸಿರುವಂತದ್ದು. ಆದ್ರೆ ಒಂದ್ ರೀತಿಯಲ್ಲಿ ಬೆಂಗಳೂರು ಜೀವನಾಡಿ ಅಂತಾನೆ ಹೇಳ್ಬೋದು. ಆದ್ರೆ ಈ ರೀತಿಯಾಗಿ ಬೆಂಗಳೂರ ಸಂಚಾರದ ಜೀವನಾಡಿಯಾಗಿರುವಂತಹ ನಮ್ಮ ಮೆಟ್ರೋ ದರವನ್ನ ಮತ್ತೊಮ್ಮೆ ವಿವಾದದ ಕೇಂದ್ರವಾಗಿ, ಅಂದ್ರೆ ದರವನ್ನ ಏರಿಸೋದ್ರ ಮೂಲಕ ಮತ್ತೊಮ್ಮೆ ವಿವಾದದ ಕೇಂದ್ರ ಬಿಂದುವಾಗಿದೆ ನಮ್ಮ ಮೆಟ್ರೋ ದರ ಏರಿಕೆ. ಈಗಾಗ್ಲೇ ದೇಶದಲ್ಲಿ ಅತ್ಯಂತ ದುಬಾರಿ ಮೆಟ್ರೋ ಎಂಬ ಹಣೆಪಟ್ಟಿ ಕೂಡ ಹೊಂದಿದೆ ನಮ್ಮ ಮೆಟ್ರೋ. ನಾನು ಆಗ್ಲೇ ಹೇಳ್ದ ಹಾಗೆ ಬೇರೆ ಮೆಟ್ರೋ ಇದಕ್ಕೆ ಹೋಲಿಸ್ಕೊಂಡ್ರೆ, ಆ ಅಂದ್ರೆ ಬೇರೆ ಬೇರೆ ರಾಜ್ಯದಲ್ಲಿರುವಂತಹ ಮೆಟ್ರೋಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಬೆಂಗಳೂರಿನ ನಮ್ಮ ಮೆಟ್ರೋ ದರ ಅತ್ಯಂತ ದುಬಾರಿ ಅಂತಾನೆ ಹೇಳ್ಬೋದು. ಆಲ್ರೆಡಿ ಹಣೆಪಟ್ಟಿಯನ್ನ ನಮ್ಮ ಮೆಟ್ರೋ ಏನು ಆಗ ಈಗಾಗ್ಲೇ ಪಟ್ಟಿಯನ್ನ ತಗೊಂಡ್ಬಿಟ್ಟಿದೆ. ಆದ್ರೆ ಮತ್ತೆ ಫೆಬ್ರವರಿಯಿಂದ ಮತ್ತಷ್ಟು ದುಬಾರಿಯಾಗುವ ಸಾಧ್ಯತೆ ಇದೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಟಿಕೆಟ್ ದರ ಏರಿಕೆ ಸುದ್ದಿ ಹೊರಬಿದ್ದ ಬೆನ್ನಲ್ಲೇ ಸಾರ್ವಜನಿಕ ವಲಯದಲ್ಲೂ ಕೂಡ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಅಂದ್ರೆ ನಾನೀಗ ಏನ್ ಹೇಳ್ತಾ ಇದ್ದೀನಿ, ಫೆಬ್ರವರಿಯಿಂದ ಮತ್ತಷ್ಟು B M R C L ಮತ್ತೆ ಮೆಟ್ರೋ ದರವನ್ನ ಏರಿಕೆ ಮಾಡ್ತಾ ಇದೆ, ಮತ್ತಷ್ಟು ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ. ಆದ್ರೆ ಇಂತಹ ಸಂದರ್ಭದಲ್ಲಿ ಸಾರ್ವಜನಿಕ ವಲಯದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ತೀವ್ರವಾದಂತಹ ಆಕ್ರೋಶ ವ್ಯಕ್ತ ಆಗ್ತಿದೆ, ವಿರೋಧ ವ್ಯಕ್ತವಾಗ್ತಿದೆ. ಸಾಮಾನ್ಯ ಪ್ರಯಾಣಿಕರ ಮೇಲೆ ಮತ್ತಷ್ಟು ಇದು ಹೊರೆ ಬೀಳ ಬೀಳುತ್ತೆ ಅನ್ನುವಂತಹ ಒಂದು ಆತಂಕವನ್ನ ಹೊರಗೆ ಹಾಕ್ತಾ ಇದ್ದಾರೆ ಸಾರ್ವಜನಿಕರು. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ B M R C L ಯಾವ ರೀತಿಯ ಕೈಗೊಳ್ಳುತ್ತೆ ಕ್ರಮ ಅನ್ನೋದು ಐಡಿಯಾ ಇಲ್ಲ ಯಾರಿಗೂನು. ನೀವು ಕೂಡ ಎಲ್ರೂ ಮೆಟ್ರೋದಲ್ಲೇ ಓಡಾಡೋರ ಓಡಾಡೋರಾಗಿರ್ಬೋದು, ನೀವು ಕೂಡ ಮೆಟ್ರೋ ಪ್ರಿಯರೇ ಆಗಿರ್ಬೋದು. ಯಾಕಂತಂದ್ರೆ ಟ್ರಾಫಿಕ್ ಇಲ್ಲದೆ ಆರಾಮಾಗಿ ಓಡಾಡ್ಬೋದು. ಒಂದ್ ರೀತಿಯಲ್ಲಿ ದುಬಾರಿ ವೆಚ್ಚದಲ್ಲಿ ಟ್ರೈನಲ್ಲಿ ಓಡಾಡಕ್ ಆಗದೆ ಇರೋರು ಮೆಟ್ರೋದಲ್ಲಿ ಓಡಾಡಿ ಆ ದುಬಾರಿ ಟ್ರೈನ್ನ ಟ್ರೈನಲ್ಲಿ ಓಡಾಡಿದೀನಿ ಅನ್ನುವಂತಹ ಒಂದು ತೃಪ್ತಿತನವನ್ನ ನಮ್ಮ ಮೆಟ್ರೋದಲ್ಲಿ ಓಡಾಡೋದ್ರ ಮೂಲಕ ಒಂದಿಷ್ಟು ಜನ ಪಡ್ಕೊಂಡಿದ್ರು. ಪ್ರತಿನಿತ್ಯ ಕಚೇರಿಗೆ ಹೋಗೋರಿರ್ಬೋದು, ಕಾಲೇಜ್ಗೆ ಹೋಗೋರಿರ್ಬೋದು, ವ್ಯಾಪಾರಕ್ಕೆ ಹೋಗೋರಿರ್ಬೋದು, ಆಫೀಸ್ಗಳಿಗೆ ಹೋಗೋರಿರ್ಬೋದು, ಎಲ್ಲರೂ ಕೂಡ ಮೆಟ್ರೋವನ್ನೇ ಅಲು ಅವಲಂಬಿಸಿರ್ತಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಹೆಚ್ಚಾದ ಅಂದ್ರೆ ಹೆಚ್ಚಿನ ದರವನ್ನ ಪಾವತಿಸ್ಬೇಕು, ಅದಕ್ಕೆ ನೀವು ಸಿದ್ಧರಾಗಿರಿ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆದ್ರೆ ಯಾವ ರೀತಿ ಸಾರ್ವಜನಿಕ ವಲಯದಲ್ಲಿ ಆತಂಕ ಹುಟ್ಕೊಳ್ಳುತ್ತೆ, ಆಕ್ರೋಶ ಹುಟ್ಕೊಳ್ಳುತ್ತೆ, ಇದಕ್ಕೆ ಸಂಬಂಧಪಟ್ಟಾಗಿ ವಿರೋಧ ವ್ಯಕ್ತವಾಗುತ್ತೆ. ಅದು ಈಗ ವ್ಯಕ್ತ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ಲಾಸ್ಟ್ ಇಯರ್ ಅಷ್ಟೇ ಸಡನ್ ಆಗಿ ಏಕಾಏಕಿ ದುಬಾರಿಯಾಗಿತ್ತು ಮೆಟ್ರೋ ದರ. ಗರಿಷ್ಠ ದರ ಆ, ಏನು ತೊಂಬತ್ತು ರೂಪಾಯಿಗೆ ಏರ್ಸಿದ್ರೆ ಕನಿಷ್ಠ ದರ ಹತ್ತು ರೂಪಾಯಿ ಏರಿಸಲಾಗಿತ್ತು. ತೊಂಬತ್ತು ರೂಪಾಯಿ ಅಂತಂದ್ರೆ ಸಾಕಷ್ಟು ದೊಡ್ಡ ಹಣ, ದೊಡ್ಡ ಅಮೌಂಟು ಏಕಾಏಕಿ ಒನ್ ಟು ಡಬಲ್ ಆಗಿ ಏರಿಕೆ ಆಗಿರುವಂತದ್ದು ಸಾಕಷ್ಟು ಜನ ಅದನ್ನ ಏನು ಖಂಡಿಸಿದ್ರು. ಆದ್ರೆ ಮತ್ತೆ ಇವಾಗ ಫೆಬ್ರವರಿಯಲ್ಲೇ ಮತ್ತೆ ಏರಿಕೆ ಮಾಡ್ತಾ ಇದೆ B M R C L ಅನ್ನುವಂತಹ ಒಂದಿಷ್ಟು ವಿಚಾರಗಳು ಸಾರ್ವಜನಿಕ ವಲಯದಲ್ಲಿ ಒಂದಿಷ್ಟು ಆತಂಕ, ವಿರೋಧ, ಆ ಏನು ಮೊದಲು ಆ ಏರಿಕೆ ಆದಾಗ ಯಾವ ರೀತಿಯಾಗಿ ಆ ವಿರೋಧ ವ್ಯಕ್ತವಾಗಿತ್ತು, ಅದೇ ರೀತಿ ಈಗಲೂ ಕೂಡ ಆ, ಆಗತ್ತೆ ಅನ್ನೋ ವಿಚಾರ ತಿಳಿದ ತಕ್ಷಣನೇ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇರುವಂತದ್ದು. ಇನ್ನು ಫೇರ್ ಫಿಕ್ಸೇಷನ್ ಕಮಿಟಿಯ ಶಿಫಾರಸಿನ ಪ್ರಕಾರ ನಮ್ಮ ಮೆಟ್ರೋ ಟಿಕೆಟ್ ದರವನ್ನ ಪ್ರತಿ ವರ್ಷ ಗರಿಷ್ಠ ಶೇಕಡ ಐದರಷ್ಟು ಹೆಚ್ಚಿಸ್ಬೇಕ ಹೆಚ್ಚಿಸಬಹುದಾಗಿದೆ ಅನ್ನುವಂತಹ ಒಂದು ಶಿಫಾರಸಿತ್ತು. ಈ ಶಿಫಾರಸು ಜಾರಿಗೆ ಬಂದ್ರೆ ದಿನನಿತ್ಯದ ಪ್ರಯಾಣಿಕರ ಜೀವಿಗೆ ಮತ್ತಷ್ಟು ಕತ್ರಿ ಬೀಳೋದು ನಿಶ್ಚಿತ ಎನ್ನಲಾಗ್ತಾ ಇದೆ. ಯಾಕಂತಂದ್ರೆ ನಾನು ಹೇಳ್ತಾ ಇದ್ದಾಗೆ ಎಲ್ಲವೂ ದುಬಾರಿ ಆಗ್ತಾ ಇದೆ ಜನರಿಗೆ. ಅಂದ್ರೆ ಪ್ರತಿನಿತ್ಯ ತಿನ್ನುವ ಆಹಾರದ ಬೆಲೆ ಏರಿಕೆ ಆಗ್ತಾ ಇದೆ, ಹಾಲಿನ ದರ ಏರಿಕೆ ಆಯ್ತು, ಎಣ್ಣೆ ದರ ಏರಿಕೆ ಆಯ್ತು, ಎಣ್ಣೆ ಮೀನ್ಸ್ ಅಡುಗೆ ಎಣ್ಣೆಯ ದರ ಏರಿಕೆ ಆಯ್ತು. ಹೀಗಿದ್ದಾಗ ಅಂದ್ರೆ ಆಟೋ ಚಾರ್ಜ್ ಕೂಡ ಏರಿಕೆ ಆಯ್ತು, ಬಸ್ ಚಾರ್ಜ್ ಕೂಡ ಏರಿಕೆ ಆಯ್ತು. ಒಂದ್ ಕಡೆ ಮಹಿಳೆಯರಿಗೆ ಬಸ್ ಫ್ರೀ ಇರ್ಬೋದು, ಆದ್ರೆ ಗಂಡಸರಿಗೆ ಅಂತ ತಗೊಂಡ್ರೆ ಮಹಿ ಬಸ್ಸಿನ ದರ ಕೂಡ ಏರಿಕೆ ಆಯ್ತು. ಅದ್ರ ಜೊತೆ ಜೊತೆಗೆ ದಿನನಿತ್ಯ ಆ ಮೆಟ್ರೋದಲ್ಲಿ ಪ್ರಯಾಣಿಕ ಪ್ರಯಾಣ ಮಾಡುವವರಂತಹ ಪ್ರಯಾಣಿಕರಿಗೂ ಕೂಡ ಮೆಟ್ರೋ ದರವನ್ನ ಪ್ರತಿ ವರ್ಷ ಐದು ಪರ್ಸೆಂಟ್ ಏರಿಕೆ ಮಾಡ್ತೀವಿ ಅಂತ ಹೋದ್ರೆ ಪ್ರಯಾಣಿಕರ ಜೇಬಿಗೆ ಕತ್ರಿ ಬೀಳೋದಂತೂ ಪಕ್ಕ ನಿಶ್ಚಿತ ಅಂತಾನೆ ಹೇಳ್ಬೋದು. ಇನ್ನು ಫೆಬ್ರವರಿಯಿಂದಲೇ ಈ ದರ ಏರಿಕೆಯಾಗುವ ಸಾಧ್ಯತೆ ಇದೆ. B M R C L ಅಂತಿಮ ತೀರ್ಮಾನಕ್ಕೆ ಬರುತ್ತಾ ಎಂಬ ಪ್ರಶ್ನೆ ಇದೀಗ ಜನಸಾಮಾನ್ಯರ ಮನಸ್ಸಲ್ಲಿ ಮನೆ ಮಾಡಿದೆ. ಜೊತೆಗೆ B M R C L ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಿದ್ಧತೆಗಳನ್ನ ಕೂಡ ಮಾಡ್ಕೊಂತಾ ಇರುವಂತದ್ದು. ಈಗಾಗಲೇ B M R C L ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಅಂದ್ರೆ ಒಂದು ವರ್ಷದ ಹಿಂದೆ, ಎಕ್ಸಾಕ್ಟ್ ಒಂದು ವರ್ಷದ ಹಿಂದೆ, ಹನ್ನೆರಡು ತಿಂಗಳ ಹಿಂದೆ ಟಿಕೆಟ್ ದರವನ್ನ ಪರಿಷ್ಕರಿಸಿ ಮತ್ತೆ ಏರಿಕೆಯನ್ನ ಮಾಡಿತ್ತು. ಅದು ಭಾರಿ ಪ್ರಮಾಣದಲ್ಲಿ ಏರಿಕೆಯನ್ನ ಮಾಡಿತ್ತು. ಹಾಗೇನೆ ಕೆಲ ಮಾರ್ಗಗಳಲ್ಲಿ ಶೇಕಡ ಎಪ್ಪತ್ತೊಂದರಷ್ಟರವರೆಗೂ ಕೂಡ ದರ ಹೆಚ್ಚಳ ಮಾಡಲಾಗಿತ್ತು. ಅಂದ್ರೆ ಕೆಲವೊಂದು ಮಾರ್ಗ ಆ ಒಂದಿಷ್ಟು ಏನು ಆ ಮಾ ಈಗ ಹೊಸದಾಗಿ ಪ್ರಾರಂಭ ಆಗಿರೋ ಒಂದಿರ್ಬೋದು, ಆರ್ ವಿ ಆರ್ ವಿ ಕಾಲೇಜಿಂದ ಎಲೆಕ್ಟ್ರಾನಿಕ್ ಸಿಟಿ ಸೈಡ್ಗೆ ಹೋಗುವಂತಹ ಟ್ರೈನು ಈ ಇತ್ತೀಚೆಗೆ ಆರಂಭ ಆಗಿತ್ತು, ಅದರಲ್ಲಿ ಇರ್ಬೋದು, ಅಥವಾ ಈಗ ಪಿಂಕ್ ಲೈನ್ ಪ್ರಾರಂಭ ಆಗ್ತಾ ಇರುವಂತದ್ದು ಇರ್ಬೋದು. ಅದರಲ್ಲಿ ಕೆಲವು ಮಾರ್ಗಗಳಲ್ಲಿ ಎಪ್ಪತ್ತೊಂದರಷ್ಟು ಆ ಏನು ದರವನ್ನ ಹೆಚ್ಚಳ ಮಾಡಲಾಗಿತ್ತು. ಆದ್ರೆ ಈ ದರ ಪರಿಷ್ಕರಣೆಗೆ ಒಂದು ವರ್ಷ ಇನ್ನೇನು ಪೂರ್ತಿ ಆಗ್ತಾ ಇದೆ ಅಷ್ಟೇ, ಇನ್ನ ಪೂರ್ತಿ ಕೂಡ ಆಗಿಲ್ಲ. ಯಾಕಂತಂದ್ರೆ ನಾವಿನ್ನೂ ಜನ್ ಜಾನ್ವರಿಲೇ ಇದೀವಿ. ಲಾಸ್ಟ್ ಫೆಬ್ರವರಿಲಿ ಮಾಡಿದ್ದಾರೆ ಅಂತಂದ್ರೆ ಇನ್ನು ಹನ್ನೊಂದು ತಿಂಗಳು ಆಗ್ತಾ ಇರೋದಷ್ಟೇ. ಹೀಗಿರುವಾಗ ಇನ್ನೇನು ಒಂದು ವರ್ಷ ಕಂಪ್ಲೀಟ್ ಆಗ್ತಾ ಇದೆಯಪ್ಪ ಈ ದರ ಏರಿಕೆಗೆ ಅಂತ ಹೇಳುವಾಗ್ಲೇ ಮತ್ತೊಮ್ಮೆ ದರ ಏರಿಕೆ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು ಪ್ರಯಾಣಿಕರನ್ನ ಒಂದ್ ರೀತಿಯಲ್ಲಿ ಇದು ಕಂಗಾಲು ಮಾಡ್ತಾ ಇದೆ. ಈಗಿರುವ ದರಗಳೇ ನಮ್ಮ ಮೆಟ್ರೋವನ್ನ ದೇಶದಲ್ಲಿ ಅತ್ಯಂತ ದುಬಾರಿ ಮೆಟ್ರೋ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಈ ದರಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇದೆ. ಈಗಿರುವಂತಹ ದರಕ್ಕೆ ಜನಸಾಮಾನ್ಯರು ಹೇಗೆ ಓಡಾಡ್ಬೇಕನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿದೆ, ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಇದರ ನಡುವೆ ಮತ್ತೆ ದೇಶದಲ್ಲಿ ಅತ್ಯಂತ ದುಬಾರಿ ಮೆಟ್ರೋ ವ್ಯವಸ್ಥೆ ಅಂತ ಹೇಳಿಸ್ಕೊಂಡಿರುವಂತಹ ಆ ಏನು ನಮ್ಮ B M R C L ಆ ಅತ್ಯಂತ ದುಬಾರಿ ಮೆಟ್ರೋದಲ್ಲಿ ಏಕೈಕ ಮೊದಲ ಸ್ಥಾನವನ್ನ ಪಡೆದಿರುವಂತಹ ನಮ್ಮ ಮೆಟ್ರೋ ಈಗ ಮತ್ತೆ ಪುನಃ ಅದೇ ಪರಿಸ್ಥಿತಿಯನ್ನ, ದರ ಏರಿಕೆ ಮಾಡುವಂಥದ್ದನ್ನ, ಪ್ರಯಾಣಿಕರ ಮೇಲೆ ಇನ್ನಷ್ಟು ಆರ್ಥಿಕ ಒತ್ತಡವನ್ನ ಹೆಚ್ಚಿಸ್ಲಿಕ್ಕೆ ಅಥವಾ ಆರ್ಥಿಕ ಒತ್ತಡವನ್ನ ಹೇರ್ಲಿಕ್ಕೆ ನಮ್ಮ ಮೆಟ್ರೋ ಮುಂದಾಗ್ತಾ ಇದೆಯಾ? ಇದರಿಂದ ಜನಸಾಮಾನ್ಯ ಹೇಗ್ ಬದುಕ್ಬೇಕಪ್ಪ? ಎಲ್ಲಾ ದರ ಏರಿಕೆ ನಡುವೆ ಪ್ರಯಾಣ ವೆಚ್ಚವನ್ನು ನಾವ್ ಹೇಗ್ ಭರಿಸ್ಬೇಕು, ಯಾಕ್ ಬೇಕಿತ್ತು ಇದು ಅನ್ನುವಂತಹ ಒಂದ್ ರೀತಿಯಲ್ಲಿ ಗೊಂದಲ ಜನರಲ್ಲಿ ಸೃಷ್ಟಿ ಆಗ್ತಾ ಇರುವಂತದ್ದು. ಇನ್ನು ಪ್ರತಿ ವರ್ಷ ಟಿಕೆಟ್ ದರ ಪರಿಷ್ಕರಣೆ ಪ್ರಸ್ತಾಪ ಬಂದಾಗ್ಲೇ ಪ್ರಯಾಣಿಕರಿಂದ ತೀವ್ರ ಆಕ್ಷೇಪ ವ್ಯಕ್ತ ಆಗ್ತಿರುವಂತದ್ದು ಕಾಮನ್ ಆಗಿತ್ತು. ಆದ್ರೆ ಸಾರ್ವಜನಿಕ ಸಾರಿಗೆ ಅಂದ್ರೆ ಸಾಮಾನ್ಯ ನಾಗರಿಕರಿಗೆ ಅಥವಾ ಸಾಮಾನ್ಯ ಜನರಿಗೆ ಕೈಗೆಟುಕುವಂತಿರ್ಬೇಕು. ಮೆಟ್ರೋ ಐಷಾರಾಮಿ ಸೇವೆ ಆಗಬಾರ್ದು ಎಂದು ದಿನನಿತ್ಯದ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂತಂದ್ರೆ ಎಲ್ರಿಗೂ ತಿಳಿದಿರೋ ಹಾಗೆ, ನಾನು ಆಗ್ಲೇ ಹೇಳಿದ ಹಾಗೆ, ಒಂದ್ ರೀತಿಯಲ್ಲಿ ದುಬಾರಿ ಬೆಲೆ ಟ್ರೈನಲ್ಲಿ ಯಾರು ಓಡಾಡ್ಲಿಕ್ಕೆ ಆಗೋದಿಲ್ಲಪ್ಪ ಅಂತವರು ಒಂದು ಐಷಾರಾಮಿ ಸೇವೆಯನ್ನ ಮೆಟ್ರೋದಿಂದ ಪಡಿಬಹುದಿತ್ತು. ಆದ್ರೆ ಏಕಾಏಕಿ ವರ್ಷ ವರ್ಷಕ್ಕೆ ಈ ರೀತಿಯಾಗಿ ಏನು ಮೆಟ್ರೋ ದರವನ್ನ ಏರಿಸ್ತಾ ಹೋದ್ರೆ, ಮೊದಲೇ ಮುಂಚೂಣಿಯನ್ನ ದೇಶದೇ ದೇಶದಲ್ಲಿರುವಂತಹ ಎಲ್ಲಾ ಮೆಟ್ರೋಗಳಿಗಿಂತ ಸೇವೆಗಳಿಗಿಂತ ದುಬಾರಿ ಸ್ಥಾನದಲ್ಲಿರುವಂತಹ ನಮ್ಮ ಮೆಟ್ರೋ ಮತ್ತೆ ಈಗ ಏನು ಪ್ರಯಾಣ ದರವನ್ನ ಏರಿಕೆ ಮಾಡ್ತಾ ಹೋದ್ರೆ ಒಂದ್ ರೀತಿಯಲ್ಲಿ ಮೆಟ್ರೋ ಐಷಾರಾಮಿ ಸೇವೆ ಆಗಬಹುದು. ಯಾಕಂತಂದ್ರೆ ಜನರಿಗೆ ಕೈಗೆಟುಕದೇ ಇರುವ ರೀತಿಯಲ್ಲಿ ನಮ್ಮ ಮೆಟ್ರೋ ಜನರ ಪಾಲಿಗೆ ಆಗಬಹುದು. ಯಾಕಂತಂದ್ರೆ ಪ್ರತಿನಿತ್ಯ ಮೆಟ್ರೋವನ್ನ ಅವಲಂಬಿಸಿರುವಂತಹ ಸಾಕಷ್ಟು ಜನ ಪ್ರಯಾಣಿಕರಿದ್ದಾರೆ, ಸಾಕಷ್ಟು ಜನ ಏನು ಸಾರ್ವಜನಿಕರಿದ್ದಾರೆ, ಸಾಕಷ್ಟು ಜನ ಜನರು ಆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಧ್ವನಿ ಎತ್ತುತ್ತಾ ಇದ್ದಾರೆ. ಯಾಕಂತಂದ್ರೆ ನಾವು ಅಲ್ಲಿ ಅವಲಂಬಿಸಿರೋದು ಆ ಮೆಟ್ರೋವನ್ನ, ಬೆಂಗಳೂರಿನ ಒಂದ್ ರೀತಿಯಲ್ಲಿ ಸಂಚಾರದ ಜೀವನಾಡಿ ಅಂತ ಮೆಟ್ರೋವನ್ನ ಕರಿತೀವಿ. ಆದ್ರೆ ಕಂಪ್ಲೀಟ್ ಆಗಿ ಮೆಟ್ರೋ ಸೇವೆಯನ್ನ ಇಷ್ಟೊಂದು ಐಷಾರಾಮಿ ಸೇವೆಯಾಗಿ ಅಥವಾ ನಾಗರಿಕರಿಗೆ ಕೈಗೆಟಕದ ರೀತಿಯಲ್ಲಿ ದರವನ್ನ ಏರಿಕೆ ಮಾಡ್ತಾ ಹೋದ್ರೆ ನಾವು ಹೇಗೆ ಬದುಕ್ಬೇಕು ಅಥವಾ ಹೇಗೆ ಪ್ರಯಾಣ ಮಾಡ್ಬೇಕು ಅನ್ನುವಂತಹ ಒಂದಿಷ್ಟು ಗೊಂದಲ ಸಾರ್ವಜನಿಕರಲ್ಲಿ ಹುಟ್ಕೊಂಡಿರುವಂತದ್ದು, ಮತ್ತೆ ಆಕ್ರೋಶವನ್ನ ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗಾಗಲೇ ದುಬಾರಿಯಾದ ಮೆಟ್ರೋ ಮೇಲೆ ಮತ್ತಷ್ಟು ದರ ಏರಿಕೆ ಮಾಡೋದು ಗಾಯದ ಮೇಲೆ ಒಂದ್ ರೀತಿಯಲ್ಲಿ ಉಪ್ಪು ಎರಚದಂತೆ. ಯಾಕಂತಂದ್ರೆ ನಾನು ಆಗ್ಲೇ ಹೇಳಿದಾಗೆ ಎರಡ್ ಸಾವಿರದ ಇಪ್ಪತ್ತೈದು ಇನ್ನು ಒಂದು ವರ್ಷ ಕೂಡ ಕಂಪ್ಲೀಟ್ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ದರವನ್ನ ಏರಿಕೆ ಮಾಡಲಾಗಿತ್ತು. ಅದೇ ರೀತಿ ಈಗ ಮತ್ತೆ ಪುನಃ ಆ ಜನವರಿಲೇ ಜ ದರ ಏರಿಕೆಯ ಮಾತು ಕೇಳಿ ಬರ್ತಾ ಇದೆ. ಫೆಬ್ರವರಿಯಿಂದಲೇ ದರ ಏರಿಕೆ ಜಾರಿಗೆ ಬರುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಹೀಗಿರುವಾಗ ಒಂದ್ ರೀತಿಯಲ್ಲಿ ಆ ನೋವನ್ನ ಅಥವಾ ಆ ಗಾಯಕ್ಕೆ ಇನ್ನೂ ಉಪ್ಪು ಎರಚುವಂತಹ ಕೆಲಸ ಆಗ್ತಾ ಇದೆ, ಅಥವಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಯಾಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಜನಸಾಮಾನ್ಯರ ರೀತಿಯಲ್ಲಿ ಸರ್ಕಾರ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅನ್ನುವಂತಹ ಅಸಮಾಧಾನವನ್ನ ಸಾರ್ವಜನಿಕರು ಹೊರ ಹಾಕ್ತಾ ಇರೋದು. ಇನ್ನು ತುಂಬಿ ತುಳುಕ್ತಿರುವ ಮೆಟ್ರೋ ರೈಲುಗಳು ಪೀಕ್ ಅವರ್ ನಲ್ಲಿ ನಿಂತುಕೊಂಡೇ ಪ್ರಯಾಣಿಸುವ ಸ್ಥಿತಿ ಇದೆ. ಯಾಕಂತಂದ್ರೆ ಕೆಲವೊಂದು ಲೈನ್ಗಳಲ್ಲಿ green line, purple line, orange line, yellow line, green line ಅಂತ ಏನು ಹೇಳ್ತಾರೆ, ಪಿಂಕ್ ಲೈನ್ ಅಂತ, ಇದರಲ್ಲಿ ಒಂದಿಷ್ಟು ರೈಲುಗಳು ಕಡಿಮೆ ಇರುವಂತಹ ಕಾರಣಕ್ಕೆ ಒಂದು ಕಂಪ್ಲೀಟ್ ತುಂಬಿ ತುಳುಕ್ತಾ ಇರುವಂತಹ ಪರಿಸ್ಥಿತಿ ಇರುವಂತದ್ದು. ಪೀಕ್ ಅವರ್ಸ್ ನಲ್ಲಿ ಅಥವಾ ಕೆಲಸ ಮಾಡುವಂತಹ ಆ ಏನು ಸಂದರ್ಭದಲ್ಲಿ ಕಂಪ್ಲೀಟ್ ಮೆಟ್ರೋ ತುಂಬಿ ತುಳುಕ್ತಾ ಇರತ್ತೆ. ರೈಲುಗಳು ಕಡಿಮೆ ಇದೆ ಲೈನ್ಸ್ ಗಳಲ್ಲಿ ಅನ್ನುವಂತಹ ಕಾರಣಕ್ಕೆ ಸಾಕಷ್ಟು ಓಡಾಡ್ಲಿಕ್ಕೆ ಜನರು ಕಷ್ಟ ಪಡ್ತಾ ಇರುವಂತದ್ದು. ಪೀಕ್ ಅವರ್ಸ್ ಮೀನ್ಸ್ ಏನು ಬೆಳಗ್ಗೆ ಆಫೀಸ್ ಡ್ಯೂಟಿ ಟೈಮ್ ಇರ್ಬೋದು, ಸಂಜೆ ಆಫೀಸ್ ಬಿಡುವಂತಹ ಟೈಮ್ ಇರ್ಬೋದು, ಬೆಳಗ್ಗೆ ಶಾಲಾ ಕಾಲೇಜ್ಗೆ ಹೋಗುವಂತಹ ಟೈಮ್ ಇರ್ಬೋದು, ಸಂಜೆ ಶಾಲಾ ಕಾಲೇಜಿಂದ ವಾಪಸ್ ಬರುವಂತಹ ಸಮಯ ಇರ್ಬೋದು. ಇಂತಹ ಪೀಕ್ ಅವರ್ ನಲ್ಲಿ ಬೆಳಗ್ಗೆ ಸುಮಾರು ಏನು ಎಂಟು ಗಂಟೆಯಿಂದ ಹತ್ತು ಹನ್ನೊಂದು ಗಂಟೆಯ ತನಕ, ಸಂಜೆ ನೋಡಿದ್ರೆ ಒಂದು ಸುಮಾರು ಮೂರುವರೆ ನಾಲ್ಕು ಗಂಟೆಯಿಂದನೇ ಸ್ಟಾರ್ಟ್ ಆದ್ರೆ ಏಳು ಏಳುವರೆ ತನಕನೂ ಪೀಕ್ ಅವರ್ಸ್ ಅಂತಾನೆ ಹೇಳ್ಬೋದು. ಅಂತಹ ಸಮಯದಲ್ಲಿ ಟ್ರೈನ್ಗಳಿಲ್ದೇನೆ ನಿಂತ್ಕೊಂಡು ಪ್ರಯಾಣಿಸುವಂತಹ ಸ್ಥಿತಿ, ಆ ಏನು ಅವರ್ಗಟ್ಲೆ ಕಾಯುವಂತಹ ಸ್ಥಿತಿ ಇದ್ದಾಗ, ಮತ್ತೆ ಇನ್ನೂ ಒಂದಿಷ್ಟು ಹೊಸ ಮಾರ್ಗಗಳು ಇನ್ನೂ ಆಮೆಗತಿಯಲ್ಲಿ ಸಾಗ್ತಾ ಇರುವಂತಹ ಸಂದರ್ಭ ನಿರ್ಮಾಣ ಆದಂತಹ ಕಾಲದಲ್ಲಿ ಈ ಎಲ್ಲಾ ಸಮಸ್ಯೆಗಳ ನಡುವೆ ದರ ಮಾತ್ರ ಏರ್ತಾನೆ ಇದೆ, ದರ ಮಾತ್ರ ಏರಿಸ್ತಾನೆ ಇದ್ದಾರೆ. ಜನಸಾಮಾನ್ಯರ ಮೇಲೆ ಆ ಏನು ಹಣಕಾಸಿನ ಹೊರೆಯನ್ನ ಹಾಕ್ತಾನೆ ಇದ್ದಾರೆ, ಆರ್ಥಿಕ ಹೊರೆಯನ್ನ ಹಾಕ್ತಾನೆ ಇದ್ದಾರೆ ಅನ್ನುವಂತಹ ಒಂದಿಷ್ಟು ಅಸಮಾಧಾನಗಳನ್ನ ಜನರು ಹೊರ ಹಾಕ್ತಾ ಇರುವಂತದ್ದು. ಇದಕ್ಕೆ ಕಾರಣ ಖಂಡಿತವಾಗ್ಲೂ ಜನರು ತಪ್ಪು ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಕೇವಲ ದರ ಏರಿಸ್ತಾ ಹೋಗ್ತಾ ಇದೆಯಪ್ಪ ಸರ್ಕಾರ ಅಥವಾ B M R C L, ಇದಕ್ಕೆ ಸಂಬಂಧಪಟ್ಟ ಹಾಗೆ ಜನರಿಗೆ ಬೇಕಾಗಿ ಪ್ರೊವೈಡ್ ಮಾಡ್ಬೇಕಾಗಿರುವಂತದ್ದು, ಜನರಿಗೆ ಬೇಕಾಗಿರುವಂತದನ್ನ ಸರ್ಕಾರ ನೀಡ್ತಾ ಇಲ್ಲ. ಮೆಟ್ರೋದಲ್ಲಿ ಇನ್ನು ಸುಧಾರಣೆ ತರಬಹುದು, ಅದನ್ನ ತರ್ತಾ ಇಲ್ಲ. ಮೆಟ್ರೋಗಳಲ್ಲಿ ಒಂದಿಷ್ಟು ರೈಲ್ಗಳು ಬೇಕು, ಅವಶ್ಯಕತೆ ಇರುವಂತಹ ಪೀಕ್ ಅವರ್ಸ್ ಗಳಲ್ಲಿ ರೈಲ್ಗಳು ಬೇಕು, ಅದು ತರ್ತಾ ಇಲ್ಲ, ಸಾಕಷ್ಟು ನಾವು ಕಷ್ಟಪಟ್ಟು ಓಡಾಡ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ದರ ಮಾತ್ರ ಯಾಕೆ ಏರಿಕೆ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆ ಜನಸಾಮಾನ್ಯರಲ್ಲಿ ಮೂಡ್ತಾ ಇರುವಂತದ್ದು. ಇನ್ನು ಇನ್ನು ಸಾಮರ್ಥ್ಯಕ್ಕಿಂತ ಹೆಚ್ಚು ಜನರನ್ನ ಹೊತ್ತು ಸಾಗುವ ರೈಲ್ಗಳನ್ನ ಐಷಾರಾಮಿ ಸೇವೆ ಎಂದು ಕರೆಯುವುದು ಕೂಡ ಒಂದ್ ರೀತಿಯಲ್ಲಿ ಹಾಸ್ಯಾಸ್ಪದ ಎಂದು ಸಾರ್ವಜನಿಕರು ವ್ಯಂಗ್ಯ ಮಾಡ್ತಾ ಇರುವಂತದ್ದು ಕರೆಕ್ಟ್. ಯಾಕಂತಂದ್ರೆ ಇವಾಗ ಲೋಕಲ್ ಟ್ರೈನ್ಗಳು ಏನಿರುತ್ತವೆ, ಆ ಏನು ಜನರಲ್ ಬೋಗಿ ಅಂತ ಏನ್ ಕರಿತೀವಿ, ಆ ಜನರಲ್ ಬೋಗಿಗಳಲ್ಲಿ ಸಾಕಷ್ಟು ಆ ಏನು ಒಂದ್ ರೀತಿಯಲ್ಲಿ ಹಸುಗಳನ್ನ ತುಂಬಿದ ಹಾಗೆ ಕಂಪ್ಲೀಟ್ ಎಷ್ಟು ಜನ ಆಗುತ್ತೋ ಅಷ್ಟು ಜನವನ್ನ ತುಂಬ್ತಾರೆ ನಾರ್ಮಲ್ ರೈಲ್ಗಳಲ್ಲಿ. ಅದೇ ರೀತಿ ನಮ್ಮ ಮೆಟ್ರೋ ಸಾಮರ್ಥ್ಯಕ್ಕಿಂತ ಹೆಚ್ಚು ಜನರನ್ನ ಪೀಕ್ ಅವರ್ಸ್ ಗಳಲ್ಲಿ, ಆ ಒಂದಿಷ್ಟು ಟ್ರೈನ್ ಕಡಿಮೆ ಇರುವ ಒಂದಿಷ್ಟು ಲೈನ್ಗಳಲ್ಲಿ ಟ್ರೈನ್ ಕಡಿಮೆ ಇರುವಂತಹ ಕಾರಣಕ್ಕೋಸ್ಕರ ಆ ಸಾಕಷ್ಟು ಜನರನ್ನ ತುಂಬುವಂತಹ ಕೆಲಸವನ್ನ ನಮ್ಮ ಮೆಟ್ರೋ ಮಾಡುತ್ತೆ. ಆ ಕಾರಣಕ್ಕಾಗಿ ಇದನ್ನ ದುಬಾರಿ ಬೆಲೆ ಕೊಟ್ಟ ತಕ್ಷಣ ಐಷಾರಾಮಿ ಸೇವೆ ಅಂತಲೂ ಕೂಡ ಕರೆಯೋದಕ್ಕಾಗೋದಿಲ್ಲ. ಒಂದು ಒಂದ್ ರೀತಿ ಒಂದ್ ರೀತಿಯಲ್ಲಿ ಐಷಾರಾಮಿ ಸೇವೆ ಅಂತ ಇಂತಹ ರೈಲು ಸೇವೆಯನ್ನ ಕರೆದ್ರೆ ಅಥವಾ ನಮ್ಮ ಮೆಟ್ರೋ ಸೇವೆಯನ್ನ ಕರೆದ್ರೆ ಒಂದ್ ರೀತಿಯಲ್ಲಿ ಇದು ಹಾಸ್ಯಾಸ್ಪದಕ್ಕೆ ಏನು ಕಾರಣ ಆಗಬಹುದು ಅಂತ ಜನರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಂಗ್ಯ ಮಾಡ್ತಾ ಇರುವಂತದ್ದು. ಇನ್ನು ಪ್ರಯಾಣಿಕರು ಈಗಾಗಲೇ ಸರಾಸರಿ ಶೇಕಡ ಮೂವತ್ತೆರಡರಷ್ಟು ಹೆಚ್ಚುವರಿ ಹಣವನ್ನ ಮೆಟ್ರೋ ಪ್ರಯಾಣಕ್ಕೋಸ್ಕರನೇ ಪಾವತಿಸ್ತಾ ಇದ್ದಾರೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅಂತಂದ್ರೆ ಏನು ಸರಾಸರಿ ಅಂತ ನೋಡ್ತಾ ಹೋದ್ರೆ ಶೇಕಡ ಮೂವತ್ತೆರಡರಷ್ಟು ಜನ ಆಲ್ರೆಡಿ ಮೆಟ್ರೋ ಪ್ರಯಾಣಕ್ಕೋಸ್ಕರನೇ ಹಣವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಪಾವತಿ ಮಾಡ್ತಾ ಇದ್ದಾರೆ, ಖರ್ಚು ಮಾಡ್ತಾ ಇದ್ದಾರೆ, ವ್ಯರ್ಥ ಮಾಡ್ತಾ ಇದ್ದಾರೆ. ಈ ಅದರ ನಡುವೆ ಈ ತರ ಅನ್ಯಾಯಕರ ದರಗಳನ್ನ ಮೌನವಾಗಿ ಒಪ್ಪಿಕೊಳ್ತಾ ಇರೋದು ಒಂದ್ ರೀತಿಯಲ್ಲಿ ಬಿ ಎಂ ಆರ್ ಸಿ ಎಲ್ಗೆ ಮತ್ತೊಮ್ಮೆ ದರ ಏರಿಸಲು ಧೈರ್ಯ ನೀಡುತ್ತಿದೆ ಅಂತ ಪ್ರಯಾಣಿಕರು ಕಿಡಿಕಾರ್ತಾ ಇದ್ದಾರೆ. ಅಂದ್ರೆ ಈ ರೀತಿಯಾಗಿ ಎಷ್ಟೇ ದರ ಏರಿಕೆ ಮಾಡಿದ್ರು ಏನೇ ಮಾಡಿದ್ರು ಜನ ಒಂದ್ ರೀತಿಯಲ್ಲಿ ಮೌನವಾಗಿ ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಆ ಏನು B M R C L ಇದ್ದ ಏಕಾಏಕಿ ದರ ಏರಿಕೆ ಮಾಡುತ್ತೆ, ಜನ ಅದನ್ನ ಎಕ್ಸೆಪ್ಟ್ ಮಾಡ್ತಾರೆ. ಆ ಬಾಯಿ ಮುಚ್ಕೊಂಡು ಅದೇ ಮೆಟ್ರೋದಲ್ಲಿ ಮತ್ತೆ ನಾವು ಓಡಾಡ್ತೀವಿ ಹಣ ಕೊಟ್ಟು. ಅವ್ರು ಎಷ್ಟೇ ಏರಿಕೆ ಮಾಡಿದ್ರು ಅದನ್ನ ಪ್ರಶ್ನೆ ಮಾಡುವಂತ ಕೆಲಸ ಆಗಿರ್ಬೋದು, ಅಥವಾ ಅದಕ್ಕೆ ವಿರೋಧ ವ್ಯಕ್ತಪಡಿಸುವಂತ ಕೆಲಸ ಆಗಿರ್ಬೋದು, ಅಥವಾ ಮೆಟ್ರೋವನ್ನ ತ್ಯಜಿಸಿ ಒಂದಿಷ್ಟು ಕಾಲ ಬಿ ಎಂ ಆರ್ ಸಿ ಎಲ್ಗೆ ಬುದ್ಧಿ ಕಲಿಸುವಂತಹ ಕೆಲಸಕ್ಕೆ ನಮ್ಮ ಜನರು ಹೋಗ್ತಾ ಇಲ್ಲ. ಈ ಕಾರಣಕ್ಕೋಸ್ಕರನೇ ಬಹುಶಃ ಮೌನವಾಗಿ ನಾವು ಏನು ಅನ್ಯಾಯವಾದ ಅನ್ಯಾಯಕರ ದರವನ್ನ ಒಪ್ಕೊಳ್ತಾ ಇದೀವಿ, ಅದು ಬಿ ಎಂ ಆರ್ ಸಿ ಎಲ್ ಒಂದ್ ಒಂದ್ ರೀತಿಯಲ್ಲಿ ಮತ್ತೊಮ್ಮೆ ದರ ಏರ್ಸೋಣ, ಮುಂದಿನ ವರ್ಷನೂ ಏರ್ಸೋಣ, ಈ ವರ್ಷನೂ ಏರ್ಸೋಣ, ಹಿಂದಿನ ವರ್ಷ ಏರ್ಸಿದೀವಿ ಅನ್ನುವಂತಹ ಒಂದಿಷ್ಟು ಧೈರ್ಯ ನೀಡ್ತಾ ಇದೆಯೇನೋ ಅಂತ ಪ್ರಯಾಣಿಕರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಿಡಿಕಾರ್ತಾ ಇದ್ದಾರೆ. ಮೆಟ್ರೋಗೆ ಹೆಚ್ಚು ಹಣ ಕೊಡಿ, ಇಲ್ವೇ ಟ್ರಾಫಿಕ್ ನಲ್ಲಿ ಗಂಟೆಗಿಟ್ಲಿ ಗಂಟೆಗಟ್ಟಲೆ ಸಿಲುಕಿರಿ ಎಂಬ ದ್ವಂದ್ವ ಸ್ಥಿತಿ ಈಗ ಬೆಂಗಳೂರು ನಗರದಲ್ಲಿರುವಂತದ್ದು. ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಕರ್ನಾಟಕದಲ್ಲಿ ಅತ್ಯಂತ ಟ್ರಾಫಿಕ್ ಕಿರಿಕಿರಿ, ಕರ್ನಾಟಕದಲ್ಲೂ ಅಲ್ಲ, ಒಂದ್ ರೀತಿಯಲ್ಲಿ ದೇಶಾದ್ಯಂತ ಪ್ರಪಂಚದಾದ್ಯಂತ ನಮ್ಮ ಬೆಂಗಳೂರಿನ ಟ್ರಾಫಿಕ್ ಏನಿದೆ ಅದು ಒಂದ್ ರೀತಿಯಲ್ಲಿ ಹೆಸರು ಮಾಡ್ತಾ ಇದೆ, ಜೊತೆಗೆ ಸ್ಥಾನಗಳನ್ನ ಪಡ್ಕೊಳ್ತಾ ಇದೆ. ಬೆಂಗಳೂರು ಟ್ರಾಫಿಕ್ ಹೆಸರುವಾಸಿ ಆಗ್ಬಿಟ್ಟಿದೆ. ಅಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಮೆಟ್ರೋ ಏರಿಕೆ ಮಾಡ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ಜನರ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದ್ರೆ, ಮೆಟ್ರೋಗೆ ಹೆಚ್ಚು ಹಣ ಕೊಡಿ, ಇಲ್ಲ ನೀವು ಟ್ರಾಫಿಕ್ ನಲ್ಲಿ ಗಂಟೆಗಟ್ಟಲೆ ಸಿಲುಕಿರಿ ಎಂಬ ಒಂದ್ ರೀತಿಯಲ್ಲಿ ಉಡಾಫೆ ಸರ್ಕಾರ ಮಾಡ್ತಾ ಇದೆಯಾ, ಅಥವಾ ಅಂತಹ ದ್ವಂದ್ವ ಸ್ಥಿತಿಗೆ ಜನರನ್ನ ಸರ್ಕಾರ ಅಥವಾ B M R C L plan ಮಾಡಿಕೊಂಡು ಸಿಲುಕಿಸ್ತಾ ಇದೆಯಾ ಅನ್ನುವಂತಹ ಗಂಭೀರ ಸ್ಥಿತಿ, ಗಂಭೀರ ಪ್ರಶ್ನೆ ಜನರಲ್ಲಿ ಮೂಡ್ತಾ ಇರುವಂತದ್ದು. ಒಟ್ನಲ್ಲಿ ಈ ಮೆಟ್ರೋ ದರವನ್ನ ವರ್ಷಕ್ಕೂ ಮೊದಲೇ ಏರಿಕೆ ಮಾಡುವಂತಹ ಮಾತುಗಳು ಜನರ ಕಿವಿಗೆ ಬೀಳ್ತಾ ಇರೋದು, ಜನರು ನೆಮ್ಮದಿಯುತವಾಗಿ ಬದುಕ್ತಾ ಇರುವಂತಹ ಬಾಳಲ್ಲಿ ಒಂದ್ ರೀತಿಯಲ್ಲಿ ಬಿರುಗಾಳಿ ಎಬ್ಸ್ತಾ ಇದ್ದಾಗಿದೆ. ಯಾಕಂದ್ರೆ ಎಲ್ಲಾ ದರ ಏರಿಕೆಗಳ ನಡುವೆ ಮತ್ತೆ ನಮ್ಮ ಪ್ರಯಾಣ ದರ ಏರಿಕೆ ಆಗ್ತಾ ಇದೆಯಪ್ಪ, ಯಾಕ್ ಬೇಕಿತ್ತು ಈ ಸರ್ಕಾರ ಫ್ರೀ ಕೊಟ್ಟಿದ್ ಯಾಕೆ, ಈ ಕಡೆ ಈ ರೀತಿಯಾಗಿ ಜನರಿಂದ ಲೂಟಿ ಮಾಡ್ತಿರೋದ್ ಯಾಕೆ ಅನ್ನುವಂತಹ ಪ್ರಶ್ನೆ ಒಂದ್ ರೀತಿಯಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಜನರ ಮನಸ್ಸುಗಳಲ್ಲಿ ಹುಟ್ಕೊಳ್ತಾ ಇರುವಂತದ್ದು. ಇನ್ನು ಈ ನಮ್ಮ ಜನರ, ನಮ್ಮ ಬೆಂಗಳೂರಿನ ಜನರ ಅಸಹಾಯಕತೆ ಸ್ಥಿತಿಗೆ ಬಿ ಎಂ ಆರ್ ಸಿ L ಮುಂದಿನ ನಡೆ ಯಾವ ರೀತಿಯಾಗಿರುತ್ತೆ, ಆ ನಮ್ಮ ಜನರ ಅಸಹಾಯಕತೆ ಸ್ಥಿತಿಯನ್ನ B M R C L ದುರುಪಯೋಗ ಪಡಿಸ್ಕೊಳ್ಳುತ್ತಾ ಅಥವಾ ಜನರ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಉತ್ತಮವಾದ ನಿರ್ಧಾರವನ್ನ ಕೈಗೊಳ್ಳುತ್ತಾ ಅನ್ನುವಂಥದ್ದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.